ನಮ್ಮ ತಾಲೂಕಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜಣ್ಣವರೇ, ವಕೀಲರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಶಿವಣ್ಣವರೇ, ಪಿ ಸಿ ಆರ್ ಡಿ bank ಅಧ್ಯಕ್ಷರಾದಂಥ ರಾಜೇಂದ್ರ ಗೌಡ್ರೆ, ತಹಸೀಲ್ದಾರ್ ಅವರೇ, ನಮ್ಮ ಗಣಪತಿ ಅವರೇ, ಇಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಅಧಿಕಾರಿಗಳೇ ಮತ್ತು ಕುಲಬಾಂಧವರು, ಈ ದಿವಸ ಇಪ್ಪತ್ತೇಳು ಇದೇ ತಿಂಗಳು ಇಪ್ಪತ್ತೇಳು ನಡೆಯುವ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುವುದಕ್ಕೆ ನಮ್ಮ ಶಾಸಕರು ಈ ದಿವಸ ಸಭೆಯನ್ನು ಕರೆದಿದ್ದಾರೆ. ನಮ್ಮ ಒಂದು ಅನಿಸಿಕೆ ಏನಂದ್ರೆ, ಸರಳವಾಗಿ ಮಾಡೋಣ, ಅದು ನಮ್ಮ ಅನಿಸಿಕೆ ಅಷ್ಟೇ, ಸರಳವಾಗಿ ಮಾಡೋಣ. ಇದೇ ಈ ತಿಂಗಳು ಇಪ್ಪತ್ತೈದು ಅಥವಾ ಇಪ್ಪತ್ತಾರರಂದು ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದಾರೆ, ಇಪ್ಪತ್ತಾರು ಅಥವಾ ಇಪ್ಪತ್ತೈದರಂದು ಕೆಂಪೇಗೌಡರ ವಿಗ್ರಹವನ್ನು ಇಲ್ಲಿ ಇಡ್ತೀವಿ. ಮತ್ತೆ ಒಂದ್ ದಿವಸ ಎಲ್ಲ ಎಲ್ಲ ಶಾಸಕರು ನಾವು ಎಲ್ಲ ಕೂತ್ಕೊಂಡು ಯಾವ ರೀತಿ ಮಾಡಬೇಕು ಏನು ಅನ್ನೋದು ಒಂದ್ ದಿವಸ ನಮ್ಮ ಸ್ವಾಮೀಜಿಯವ್ರನ್ನ ಭೇಟಿ ಮಾಡಿ ಅವರು ಕೊಟ್ಟಂತ ಒಂದು ದಿನಾಂಕದಂದು ವಿಜೃಂಭಣೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದರಂತೆ ಈ ದಿವಸ ನಮ್ಮ ರಾಜೇಂದ್ರ ಗೌಡರು ಎರಡು ಬೇಡಿಕೆಗಳು ಇಟ್ಟಿದ್ದಾರೆ ನಮ್ಮ ಶಾಸಕರಿಗೆ. ಏನಂದ್ರೆ ಒಂದು ರಸ್ತೆ, ಒಂದು ಕಾಂಪೌಂಡ್, ಒಂದು ಎರಡೇ ಅಲ್ಲ, ಇನ್ನೂ ಇದೆ. ಸದ್ಯಕ್ಕೆ ಇವಾಗ ಅರ್ಜೆಂಟ್ ಆಗಿ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು. ಜೈ.